ಅನ್ನುವಂಥದ್ದು.
ಇಲ್ಲ, ಅದು ನಾವು ಕನಸು ಕಂಡೇ ಇಲ್ಲ, ಅದು ಕನಸು ಕಂಡೇ ಇಲ್ಲ. ಸಿದ್ದರಾಮಯ್ಯವರು ಇರ್ತಾರಂತ ನಮ್ಮ ಆಸೆ ಇದೆ. ಸೊ ಅವರು ಮುಂದುವರಿಬೇಕಂತ ನಮ್ಮೆಲ್ಲರದು ಆಸೆ ಇದೆ. ಈಗಾಗಲೇ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ದೀವಿ ನಾವು.
ಈ ಹಿಂದೆ ಸ ಎರಡು ಸಾವಿರದ ಇಪ್ಪತ್ತೆಂಟು ಅಂತೇಳಿ ಹೇಳ್ಕೊಂಡು ಬಂದಿದ್ವಿ.
ಅದು ಅವಾಗ ಕಾಯ್ತೀವಿ, ಇಲ್ಲ ನೋಡೋಣ.
ರಾಜಕಾರಣದಲ್ಲಿ ಏನು ಬೇಕಾದಲ್ಲ ಆಗ್ಬೋದು ಅನ್ನುವಂಥ.
ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲ್ಯಾನ್ ಇದೆ, ಅಲ್ಲಿಗೆ ಆವಾಗ ನೋಡೋಣ. ಸೊ ಇವಾಗಂತೂ ಚರ್ಚೆ ಅನಾವಶ್ಯಕ, ಸಾಕಷ್ಟು ಸಾರಿ ಹೇಳಿದ್ವಿ. ಈಗ ಅದು ಪ್ರಶ್ನೆ ಬರ್ತಲ್ಲ, ಅದು ಸಿ ಎಮ್ ಕುರ್ಚಿ ಚರ್ಚೆ ಬಗ್ಗೆ.
ಸರಿಗ ಒಂದೇನಂತಂದ್ರೆ ಸಿ ಎಂ ಅವ್ರು ಇದ್ದಾಗೂ ಕೂಡ ನಾವು ಸಿ ಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟರ ಮಟ್ಟಿಗೆ
ನೋಡಿ, ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ, ಅಲ್ಲಿ ಕೇಳಿರ್ತಾರೆ, ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು, ಅಥವಾ ಅವ್ರು ಏನೋ ಒಂದು ಪ ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತೈತೆ, ಅದೇನು ಹೇಳಿರ್ತಾರೆ ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ. ಸೊ ಹೀಗಾಗಿ ಯಾರೂ ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನೂ ಮಟ್ಟ ಯಾರೂ ಕೂಡ ಹೇಳಿಲ್ಲ.
ಅಲ್ಲ, ಈ ಹೇಳಿಕೆಗಳು ಎಲ್ಲೋ ಒಂದ್ ಕಡೆ ಎಫೆಕ್ಟ್ ಆಗುವಂತ.
ಇಲ್ಲ ಇಲ್ಲ, ಹಂಗೇನು ಎಫೆಕ್ಟ್ ಆಗೋಲ್ಲ. ಅದೇನು ಅವರ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಸ್ವತಂತ್ರ ಎಲ್ಲರೂ ಇದ್ದಾರೆ. ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯವರು ಬದಲಾವಣೆ ಮಾಡ್ಬೇಕು ಅನ್ನೋ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸಾಕಷ್ಟು ಟ್ರೆಂಡಿಂಗ್ನಲ್ಲಿ ಇದೆ ಸರ್ ಈಗ.
ನಿಮ್ ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಸರ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ?
ಏನಿಲ್ಲ, ಕಾಯ್ಬೇಕು ಅವ್ರು ಇಪ್ಪತ್ತೆಂಟರ ಕಾಯ್ ಇಲ್ಲ, ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ, ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ, ನಾವೆಲ್ಲಿ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ. ಮತ್ತು ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಹಿಂಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನಾವಶ್ಯಕ.
ಯಾಕೆ ಸರ್ ಹಿಂಗೆ ನಾನೇ ಸಿ ಎಂ ಆಗ್ತೀನಿ ಅಂತೇಳಿ
ಜೋರಾಗಿ ಚರ್ಚೆ ಜೋರಾಗಿ ಆಗ್ತದೆ ಸರ್.
ಹೇಳಿರ್ಬೋದು, ನೀವು ಯಾರು ಕೇಳಿರ್ಬೋದು ಅವ್ರಿಗೆ, ನೀವು ಆಗ್ತಾರಂತ ಆಗ್ತಂತ ಹೇಳಿರ್ಬೋದು. ಅದರಲ್ಲಿ ಏನು ಅಂಥದ್ದೇನು ಈಗ ಎಲ್ಲರೂ ಹೇಳಿದಾರಲ್ಲ, ನಮಗೂ ಆಸೆ ಇದೆ, ಮುಂದೆ ಆಗಬೇಕು, ಆಗ್ತೀವಿ ನಾವು ಸೀನಿಯರ್ ಅಂತ ಹೇಳ್ತಾರೆ, ಸ್ವಾಭಾವಿಕವಾಗಿ ಹೇಳ್ತಾರೆ. ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಅವಶ್ಯಕತೆ ಇಲ್ಲ ರೀ.
ಮೊನ್ನೆ ಅರವಿಂದ್ ಇದು
ಸರ್, ಈಗ ಬೆಳಗಾವಿಯಲ್ಲಿ ಒಂದು ಜಾಹೀರಾತು ಪ್ರಕಟ ಆಗಿತ್ತು ಸರ್ ಇವತ್ತು.
ಏನತ್ರ
ಸರ್, ಮೋದಿಯವ್ರ ಫೋಟೋ ಇದೆ, ತಾವು ಸಿ ಎಂ ಆಗಬೇಕು ಅಂತ ಅದರಲ್ಲಿ ಉಲ್ಲೇಖ ಆಗಿತ್ತು ಸರ್.
ಎಲ್ಲ ದಿನ ಹಾಕೋರು ಹಾಕ್ತಾರೆ. ಏನು ಒಂದು ವಾಟ್ಸಪ್ಪಲ್ಲಿ ಬಂದರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ, ಯಾರೋ ಒಬ್ರು ಹಾಕಿರ್ತಾರೆ ಕುಂತು. ಸೊ ಅದು ಬೇರೆ ವಿಚಾರ.
ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಸಾಕಷ್ಟು
ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ ಅವರಿಗೆ ಶುಭ
ಅಭಿಯಾನ ಜೋರಾಗಿದೆ
ಪೋಸ್ಟ್ಗಳು ಅಭಿಯಾನ
ಹಾರೈಕೆ
ಇಲ್ಲ, ಸ್ಟಾರ್ಟು ಹಂಗೆ ಎಲ್ಲ ಕಡೆ ಮಾಡಿದ ನಾವು ಆಗ್ತಂದು ನಮ್ಮವ್ರು ಹಾಕ್ತಾರೆ ಅಷ್ಟೇ, ಬೇರೆಯವ್ರು ನಾವು ಹಾಕ್ತಂದು ನಾವು ಹಾಕ್ತಂತ ಚರ್ಚೆ ಅಷ್ಟೇ.
ಸ್ಟಾರ್ಟ್ ಮಾಡಿದ್ದಾರೆ ಸರ್.
ರಾಜ್ಯದಲ್ಲಿ ಅಂಥ ಪರಿಸ್ಥಿತಿನೂ ಇಲ್ಲ, ಸನ್ನಿವೇಶ ಕೂಡ ಇಲ್ಲ.
ಒಂದು
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಅವರೇ ಮುಂದುವರಿತಾರೆ.
ಸರ್, ವ್ಯತಿರಿಕ್ತ ತೀರ್ಪೇನಾದರೂ ಬಂದರೆ, ಸಿ ಎಂ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬಂದರೆ ನಿಮ್ಮ ಹೆಸರನ್ನೇ ಮನ್ನಲಿಗೆ ಇದೆ ಅನ್ನುವಂಥ
ಇಲ್ಲ, ಈಗಂತೂ ನಮಗೆ ಬರೋಲ್ಲ, ಸಿ ಎಮ್ ಅವ್ರು ಇರ್ತಾರಂತ ನಮಗೆ ನಂಬಿಕೆ ಇದೆ. ಸೊ ನೋಡೋಣ, ಕಾದು ನೋಡೋಣ ಏನಾಗುತ್ತೆ. ಅವರೇ ಇರ್ತಾರಂತ ಆಸೆ ಇದೆ ನಮಗೆ, ನೋಡೋಣ.
ತಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ದೀರಿ ಸರ್ ಮೊನ್ನೆ.
ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ, ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತೆ.
ನೀವು ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ ಮೇಲಿಂದ
ಪ್ರತ್ಯೇಕವಾಗಿ ಭೇಟಿಯಾಗಿದ್ದು
ಹ್ಞೂ
ಸ್ವಲ್ಪ
ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಭಾಳಷ್ಟು ಚರ್ಚೆ.
ಇಲ್ಲ, ಹಾಗೆ ಹಾಗೇನಿಲ್ಲ, ಇದು ಹೇಳಿದ್ವಲ್ಲ, ಬೇರೆ ಬೇರೆ ಕೆಲಸ ಇರ್ತೈತೆ, ಹೋಗ್ತೀವಿ. ಎಲ್ಲದಕ್ಕೂ ರಾಜಕೀಯ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ.
ಸೊ ನೋಡೋಣ, ಎಲ್ಲರಿಗೂ ಆಸೆ ಇದ್ದೇ ಇದೆ. ಎಂ ಬಿ ಅವ್ರಿಗೆ, ಶಿವಾನಂದ ಅವ್ರಿಗೆ, ಬೇರೆಯವ್ರಿಗೆ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್,
ಮೊನ್ನೆ ದೇಶಪಾಂಡೆ ಅವರು ಕೂಡ ಹೇಳಿದ್ದಾರೆ, ನಾನು ಸಿ ಎಂ.
ಅದೆಲ್ಲ ರೊಕ್ಕ ಅದೇನು ಪ್ರಶ್ನೆ ಇಲ್ಲ,
ಅವಕಾಶ ಸಿಕ್ಕರೆ ಸತೀಶ್ ಜಾರಕಿಹೊಳಿ ನಿಮ್ಮ ಹೆಸರು?
ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ. ಸೊ ನೋಡೋಣ,
ಈಗ ಸ- ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಅನ್ನುವಂಥ ಚರ್ಚೆ ಕೂಡ ಇದೆ ಸರ್.
ಈಗಂತ ಅದು ಪ್ರಶ್ನೆ ಉದ್ಭವಿಸೋದಿಲ್ಲ, ಬಂದಾಗ ನೋಡೋಣ ಅದು. ಈಗಂತ ಸಿದ್ದರಾಮಯ್ಯ ಇರ್ತಾರೆ, ಸೊ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂತ ಎಲ್ಲ ಆಸೆಯಲ್ಲಿದ್ವಿ. ನೋಡೋಣ ಕಾದು. ಹಾಂ,
ಯಾಕಂದ್ರೆ ನಾಳೆ ಕೋ- ನಾಳೆ ಸಿ ಎಂ ಅವ್ರದ್ದು ಇದಿದೆ ಸರ್, ಕೋರ್ಟ್ ಇದೆ.
ಯಾರೇ? ಹಾಂ, ರವಾಂಡ ಹೈ ಕಮಿಷನರ್ ಬಂದಿದ್ದಾರೆ. ಇನ್ವೈಟ್ ಮಾಡಿದ್ವಿ ನಾವು ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಸಲ ಬನ್ನಿ ಅಂತ. ಯಾಕಂದ್ರೆ ನಾವು ಮೂರ್ನಾಲ್ಕು ಸರಿ ಅವರ ದೇಶಕ್ಕೆ ಹೋಗಿದ್ವಿ. ನಮಗೂ ಕೂಡ ಅಲ್ಲಿ ಭಾಳಷ್ಟು ಅವರು ನಮ್ಮ ದೇಶವನ್ನು ತೋರಿಸುವಂಥ ಪ್ರಯತ್ನ ಮಾಡಿದರು. ನಾವು ಒಂದು ಸರಿ ನಮ್ಮ ಜಿಲ್ಲೆ ಏನೇನಿದೆ ಇಲ್ಲಿ ಮತ್ತು ಯಾರಿಗಾರು ಇನ್ವೈಟ್ ಕೂಡ ಮಾಡಕ್ಕೆ ಬಂದಾರೆ. ಅವ್ರ ದೇಶದಲ್ಲಿ ಯಾರಾದ್ರು ಇಂಡಸ್ಟ್ರಿ ಮಾಡೋರಿದ್ದರೆ ಇನ್ವೈಟ್ ಕೂಡ ಮಾಡಲಿಕ್ಕೆ ಅವ್ರು ಬಂದಿದ್ದಾರೆ. ಸೊ ಒಂದು ಚಿಕ್ಕ ಕಾರ್ಯಕ್ರಮ ಅಷ್ಟೇ.
ಸರ್ ಈಗ ಸರ್, ಈಗ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಅಂತ ಹೇಳಿ ಬಂತಂದ್ರೆ ಫಸ್ಟ್ ಹೆಸರೇ ಸತೀಶ್ ಜಾರಕಿಹೊಳಿ ಅವರು.
ಇಲ್ಲ ಇಲ್ಲ, ಅದು ಬ ಪ್ರಶ್ನೆ ಬಂದಿಲ್ಲ, ಅದು ಅದು ಪ್ರಶ್ನೆ ಬರೋದಿಲ್ಲ ಅಂತ ನಮ್ಮ ಆಸೆ ಇದೆ.
ಯಾಕಂದ್ರೆ ಈಗ ಕೋರ್ಟಲ್ಲಿ ನಾಳೆ ಮತ್ತೊಂದು ತೀರ್ಪಿದೆ ಸರ್.
ಮಹತ್ವದ ತೀರ್ಪು ಐತಿ.
ಇದೆ ಇದೆ ಇನ್ನೂ ಒಂಬತ್ತು ಹನ್ನೆರಡಕ್ಕೆ ಇನ್ನೂ ಎರಡು ಡೇಟ್ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಜಡ್ಜ್ಮೆಂಟ್ ಬರ್ತೈತೆ.